This will be a moment to remember, as it symbolizes not just the growth of our school's facility, but also our continued commitment to providing the best opportunity for our students.
ಎಲ್ರಿಗೂ ಬೆಳಗಿನ ಶುಭೋದಯಗಳು. ಇವತ್ತು ಸಿಲಿಕಾನ್ ಇಂಟರ್ನ್ಯಾಷನಲ್ ಶಾಲೆ ಒಳಗೆ ಈಜುಕೊಳದ ಉದ್ಘಾಟನೆಗಾಗಿ ನಾವೆಲ್ಲರೂ ಬಂದಿದ್ದೀವಿ. ವೇದಿಕೆ ಮೇಲೆ ಶ್ರೀಯುತ ಗುರು ಸರ್ ಇದ್ದಾರೆ, ಇ ಸಿ ನಿಂಗರಾಜ್ ಅವರಿದ್ದಾರೆ, ಪ್ರಶಾಂತ್ ಸರ್ ಇದ್ದಾರೆ, ನಮ್ಮ ಕಿರಣ್ ಅವರಿದ್ದಾರೆ, ಸಂತೋಷ್ ಅವರಿದ್ದಾರೆ. ಸೊ ವೇದಿಕೆ ಮೇಲೆ ಎಲ್ಲ ಹಾ, ವಿಶೇಷವಾಗಿ ಆ, ಶಂಕರ್ ಅಶ್ವಥ್ ಅವರು, ಮೈಸೂರಿನ ಹೆಸರಾಂತ ಕಲಾವಿದರು, ಕನ್ನಡ ಚಿತ್ರರಂಗದ ಹೆಸರಾಂತ ಕಲಾವಿದರು. ಮತ್ತೆ ಇವ್ರ ತಂದೆ ಮೊನ್ನೆ ತಾನೇ ನೂರು ವರ್ಷ ಅಶ್ವಥ್ ಅವರ ಜನ್ಮದಿನಾಚರಣೆಯನ್ನು ಮೊನ್ಮೊನ್ನೆ ಆಚರಿಸ್ಕೊಂಡಿದ್ದಾರೆ. ಆ ಥರ ಅವರ ಹಿರಿಯ ಪುತ್ರ ಕನ್ನಡ ಚಿತ್ರ ರಂಗಭೂಮಿಯಲ್ಲಿ ಹೆಸರಾಂತ ಹೆಸರು ಶಂಕರ್ ಅಶ್ವಥ್ ಅವರು. ಉದ್ಘಾಟನೆಗೆ ಅವ್ರನ್ನ ಕರೆದಿದ್ರು. ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅವರು ಸ್ವಿಮ್ ಮಾಡೋ ಮುಖಾಂತರನೇ ಅದನ್ನು ಉದ್ಘಾಟನೆ ಮಾಡಿದ್ದು ನೆನಪಿಗೆ ಬರ್ತಾ ಇದೆ. ಆ ಸಂದರ್ಭದಲ್ಲಿ ನಮ್ಮ ಎ ಕೆ ಸುಬ್ಬಯ್ಯ, ಆಗ ಬಿಜೆಪಿಯ ನಮ್ಮ ಶ್ರೇಷ್ಠ ನಾಯಕರು, ಅವರು ತಮಾಷೆಯಾಗಿ ಗುಂಡೂರಾಯರಿಗೆ, ಇಲ್ಲೇನೋ ಸ್ವಿಮ್ಮಿಂಗ್ ಪೂಲ್ ಅನ್ನ ಈಜೊಡೆಯ ಮುಖಾಂತರ ಉದ್ಘಾಟನೆ ಮಾಡಿದ್ರೆ, ನಮ್ಮ ಕ್ಷೇತ್ರದಲ್ಲಿ ಒಂದು ಶವಾಗಾರ ಉದ್ಘಾಟನೆ ಇದೆ, ಹೇಗ್ ಮಾಡ್ತೀರಾ ಅನ್ನೋ ಕುತೂಹಲ ಇದೆ ಅಂತ ತಮಾಷೆ ಮಾಡಿದ್ದು ಈಗ ನೆನಪಿಗೆ ಬರ್ತಾ ಇದೆ. ಆ ರೀತಿಯಲ್ಲಿ ಒಬ್ಬ ಒಳ್ಳೆಯ ಮುಖ್ಯಮಂತ್ರಿ ಈ ತರ ಅದಕ್ಕೆ ಬೇಕಾದಂತ ರೀತಿಯಲ್ಲಿ ಉದ್ಘಾಟನೆ ಮಾಡಿದ್ದು ನೆನೆಸ್ಕೊಳ್ತಾ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನು ಬರಮಾಡ್ಕೊಂಡಿದ್ದಾರೆ. ನಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತ ಕೃತಜ್ಞತೆಯನ್ನು, ನಮಸ್ಕಾರವನ್ನು ಹೇಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
Now I would like to request
It's a good exercise and it keeps, in fact, it expects all the all part, parts of the body to be very active being inside the uh, swimming pool. ಒಳಗಿದ್ರೆ ಎಲ್ಲ ಬೆರಳುಗಳು ಸೇರಿಸಿ ಕೂಡ ಎಲ್ಲ ಒಳಗೆ ಆಕ್ಟಿವ್ ಆಗಿರ್ಬೇಕಾಗತ್ತೆ. ಹಾಗಾಗಿ ಆ, ದೇಹದ ಎಲ್ಲ ಅಂಗಗಳು ಯಾವ್ದಾದ್ರು ಒಂದು ಎಕ್ಸಸೈಸ್ ಸಿಗುತ್ತೆ ಅಟ್ ಎ ಟೈಮ್ ಅಂತ ಹೇಳಿದ್ರೆ ಮಾನಸಿಕವಾಗಿ ಜೊತೆಗೂ ಕೂಡ ಸಿಗುತ್ತೆ. ಒಂದು training.
It will be useful in your forty five fifty ಆದ್ಮೇಲೆ ಅವಾಗೆಲ್ಲ ಬೇಕಾಗತ್ತೆ. ಅವತ್ ನಾವು ಸ್ವಿಮ್ಮಿಂಗ್ ಬರಲ್ಲ ಅಂತಂದ್ರೆ ಅವತ್ತಿನ ಮಕ್ಕಳು ಈಗ ಈಗ ಮಕ್ಕಳೇನೆ ತುಂಬಾ ಫಾಸ್ಟ್ ಇದ್ದಾರೆ, ಇನ್ನು ಆಮೇಲೆ ಇನ್ನೂ ಫಾಸ್ಟ್ ಆಗ್ಬಿಡ್ತಾರೆ. ಸೊ ಆದ್ರಿಂದ ಪ್ರತಿಯೊಬ್ಬರಿಗೂ ಸ್ವಿಮ್ಮಿಂಗ್ ಕಲೀರಿ ಅಂತ ಹೇಳ್ತಾ, ಆ, ಜೊತೆಯಲ್ಲೇನೆ ಸಿಲಿಕಾನ್ ಶಾಲೆಯವ್ರಿಗೂ ಆ, ಧನ್ಯವಾದಗಳು. ಯಾಕೆಂದ್ರೆ ನನ್ನ ಇಬ್ಬರು ಫ್ರೆಂಡ್ಸ್ ಇವತ್ತೊಂದು ದಿವಸ ಇಲ್ಲಿ ಕೋಚ್ ಆಗಿ ಟ್ರೈನಿಂಗ್ ತಗೊಳಕ್ಕೆ ಅಂತ ಅವ್ರು ಏನೋ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಸೊ ಅವ್ರಿಗೆ ನೀವು ಜಾಗ ಕೊಟ್ಟು ಅವರಿಬ್ಬರನ್ನ ಇಲ್ಲಿ ಸೇರಿಸ್ಕೊಂಡಿರೋದಕ್ಕೆ, ಅವ್ರಿಗೊಂದು ಅನುವು ಮಾಡಿಕೊಟ್ಟಿರೋದಕ್ಕೆ ಧನ್ಯವಾದಗಳನ್ನ ಹೇಳಿ ಮತ್ತೊಮ್ಮೆ ಎಲ್ರಿಗೂ ನಮಸ್ತೆ. Thank you very much.
Thank you, sir.
All of we actually it's a holiday, right? You have taken out your precious time to be with us. We are indeed very, very thankful to you all. Thank you, Deepti ma'am and Team Silicon, for giving me this wonderful opportunity. I, on behalf of Team Silicon, would like to extend a word of gratitude to K B L Group, which is the most, most trusted group in the real estate, I guess, in Mysore. Correct? Am I right? So let's hear a huge round of applause for Lakshman sir and Ravi sir for making these things possible in not only in Bangalore but in Mysore. In Bangalore, we have been providing quality education at an affordable price for all the students, all the facilities. We strike a balance between academics and sports excellence.
Let us clap as loudly as possible. Come on little New Year today.